ಆದಿವಾಸಿ ಅಲೆಮಾರಿ ಹೋರಾಟ ಸಮಿತಿ ಮೂಲ ನಿವಾಸಿ ಹೋರಾಟ ಸಮಿತಿ ನವದೆಹಲಿ ಕರ್ನಾಟಕ ರಾಜ್ಯ ಘಟಕ ಕಂಬಿ ಕನ್ನಡ ವತಿಯಿಂದ ಕಳೆದ ಏಳೆಂಟು ದಿನಗಳಿಂದ ಕಲಬುರಗಿ ಬೀದರ್ ಯಾದಗಿರಿ ಜಿಲ್ಲೆಗಳಲ್ಲಿರ್ತಕ್ಕಂಥ ಹೋಂಡ ಕಾಡು ಕುರುವ ಜೇನು ಕುರುವ ಬೆಟ್ಟ ಕುರುವ ಈ ಜಾತಿ ಪ್ರಮಾಣಪತ್ರ ಮತ್ತು ಸಿಂಧುತ್ವ ಪ್ರಮಾಣಪತ್ರವನ್ನು ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ನನ್ನ ಗೆಳೆಯರಾಗಿರ್ತಕ್ಕಂಥ ಗೋಪಾಲ್ ಗರಪಳ್ಳಿಯವರ ನೇತೃತ್ವದಲ್ಲಿ ನಾವು ಸೈಧಾನವಾದ ಹಕ್ಕನ್ನು ಕೇಳ್ತಾಯಿದ್ವಿ ಹೊಸದಾಗಿ ನಮ್ಮನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸ್ರಿ ಹೊಸದಾಗಿ ನಮ್ಮ ಜಾತಿ ಪಣ ಕೊಡ್ತೀರಿ ಸಿಂಧುತ್ವ ಪಣತ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ ಸ್ವತಂತ್ರ ಪೂರ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದ ಪೂರ್ವದಲ್ಲಿ ನಾವು ಗೊಂಡ ಟಿ ಪಟ್ಟಿಯಲ್ಲಿ ಇದ್ದೀವಿ ಈ ಗೊಂಡದ ಎಷ್ಟಿಗಾಗಿ ಹೋರಾಟ ಮಾಡಿದಂಥವರು ಈ ಭಾಗದ ಓಮ್ ರೋಮ್ ಭೀಮ್ ಕೊಂಡ್ ಹೋರಾಟ ಮಾಡ್ತಾರೆ ನಾವು ಹೈದರಾಬಾದ್ ರಾಜ್ಯದಲ್ಲಿ ಇರುವಂಥ ಸಂದರ್ಭದಲ್ಲಿ ಕೂಡ ಕಲಬುರಗಿ ಬೀದರ್ ಯಾದಗಿರಿಯವರು ನಾವು ಎಸ್ ಟಿ ಗೋಂಡ ಸಿಂಧು ತಪ್ಪಾಣಥರ ಇದ್ದೀವಿ ಆದರೆ ದುರ್ದೈವ ಅಂತಂದರೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಆದೇಶ ಇದ್ದರೂ ಕೂಡ ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಜಿಲ್ಲೆಯ ಸಮಾಜ ಕಲ್ಯಾಣ ಅಧಿಕಾರಿಗಳು ಕೊಂಡ ಜಾತಿ ಪ್ರಾಣಪತ್ರ ಕೊಡದೆ ಸತಾಯಿಸ್ತಕ್ಕಂಥದ್ದು ಸರಿಯಲ್ಲ ಈ ನಡೆಯನ್ನ ತೀವ್ರವಾಗಿ ಓಂ ರಾಮ್ ಭೀಮ್ ಕೊಂಡಪು ಸಂಘ ಖಂಡಿಸ್ತದೆ ಈ ಹವರಾತ್ರಿ ಧರಣಿ ಸತ್ಯ ಮೂಲಕ ನಾವು ಬೆಂಬಲ ಪಟ್ಟಿ ಪಾಲ್ಗೊಳ್ತಾ ಇದ್ದೀವಿ ಜೈ ಸಂವಿಧಾನ ಜೈ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತದವರು ಏನು ಏಳನೇ ದಿನಕ್ಕೆ ಆಹೋರತೆ ಸತ್ಯಾಗ್ರಹ ಇರ್ತಿದಲ್ಲ ಇದನ್ನು ಯಾವ ಪ್ರಜಾಪ್ರಭುತ್ವದಲ್ಲಿ ಏನು ಪರಿಶಿಷ್ಟ ಪಂಗಡಕ್ಕೆ ಬರುವಂಥ ಕಾಡು ಕುರುಬ ಜೇನು ಕುರುಬ ಬೆಟ್ಟ ಕುರುಬ ಈ ಜಾತಿಯವರಿಗೆ ವಿನಾಕಾರಣ ಬೇಕಂತೇಳಿ ಯಾವುದೋ ಒಂದು ಕುತಂತ್ರ ನೀತಿಯಿಂದ ರಿಜೆಕ್ಟ್ ಮಾಡ್ತಿರುವಂಥ ಸಿಂಧುತ್ವ ಪ್ರಮಾಣ ಪತ್ರ ನೌಕರಿ ಪಡ್ಕೊಂಡು ಇವತ್ತು ನಮ್ಮ ಅಕ್ಕ ತಂಗಿಯರು ನಮ್ಮ ಹಣ ಇವತ್ತು ಎಷ್ಟೋ ಮಂದಿ ಕಣ್ಣ ನೀರು ತಕೊಂಡಿಗೊತ್ತೆಷ್ಟೋ ಚುಂಚೋಳಿ ಮತ್ತೆ ಬೀದರ್ನಿಂದ ಇವತ್ತು ನಡ್ಕೊಂಡು ಬಂದು ಇವತ್ತು ಅವ್ರ ಭಾಳ ಭವಿಷ್ಯ ಭಾಳ ಹೆಂಗಾಗ್ಯದಪ್ಪ ಅಂದ್ರೆ ಇವತ್ತು ನಾವು ಆ ಕಡೆ ಹೊತ್ತಾಗಲ್ಲಾಗಿ ಈ ಕಡೆ ಹತ್ತಲಾಗಿ ನಮಗೆ ಏನು ಡಿಬಾರ್ ಆಗುತ್ತಲ್ಲ ಸಿಂಧೊತ್ತ ಪ್ರಮಾಣ ಪತ್ರ ಬೇಕಂಥೇಳಿ ಏನು ರಾಜ್ಯದ ಮುಖ್ಯಮಂತ್ರಿಗಳ ಡೈರೆಕ್ಷನ್ ಈ ಹಿಂದೆ ಕೂಡ ಮಾಡಿದರು ಮತ್ತು ಇವತ್ತು ಕೂಡ ನೀನೆ ಇವತ್ತು ಏನು ಕರೆದಲ್ಲ ಆ ಸಭೆಯನ್ನು ಮುಖ ಕರೆ ಮುಖಾಂತರವನ್ನು ತಿಳಿಸ್ರು ಕೂಡ ಬೇಕಂತಲೇ ಸಿಂಧೊತ್ತ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರು ಇವತ್ತು ಯಾವುದೋ ಒಂದು ಶಕ್ತಿ ಮಾಡ್ತಾ ಇದ್ದಲ್ಲ ಇದು ಒಂದು ವೇಳೆ ಈ ಸಿಂಧತ್ತ ಪ್ರಮಾಣ ಪತ್ರ ಕೊಡದಿದ್ದಲ್ಲಿ ನಾಳೆ ಬರ್ತಿರುವಂಥ ಮುಖ್ಯಮಂತ್ರಿಗಳು ಗೊಂಡರ ಒಂದು ಕೂಗಿನ ಒಂದು ಏನು ಕ್ರಾಂತಿಯ ಹೋರಾಟ ಇದೆ ಅದನ್ನು ಮುಂದಿನ ಜಿಲ್ಲಾಡಳಿತ ಮತ್ತು ಸರ್ಕಾರ ಎದುರಿಸಬೇಕಾದಂತ ಈ ಮಾಧ್ಯಮದ ಮುಖಾಂತರ ಗಂಟೆ ಘೋಷವಾಗಿ ಸರ್ಕಾರಕ್ಕೆ ಹೆಚ್ಚಾಗ ಕೊಡ್ತಾ ಇದ್ದೀನಿ ಒಂದು ವೇಳೆ ಸಿಂಧತ ಪ್ರಮಾಣ ಕೊಡದೇ ಇದ್ದಲ್ಲಿ ಇನ್ನೆರಡು ಗಂಟೆ ಒಳಗಾಗಿ ಇಲ್ಲಿ ಏನಾದರೂ ಅಹಿತಕರ ಘಟನೆ ಅಂದರೆ ನೇರವಾಗಿ ಇಲ್ಲಿನ ಜಿಲ್ಲಾಡಳಿತ ಮತ್ತು ಜಿಲ್ಲೆ ಉಸ್ತುವಾರಿ ಸಚಿವರು ಕರ್ನಾಟಕ ರಾಜ್ಯದ ಸಂಬಂಧಪಟ್ಟ ಸಚಿವರು ಮುಖ್ಯಮಂತ್ರಿಗಳ ನೇರ ಕಾರಣ ಆಗ್ತಾರೆ ಅಂತೇಳಿ ನಾನು ಆಗ್ರಹಿಸ್ತೀನಿ ಆದಿವಾಸಿ ಹಲೆಮಾಡಿ ಬುಡಕಟ್ಟು ಹೋರಾಟಗಾರರು ಕಲಬುರಗಿ ಗೋಪಾಲ್ ಎಂಪಿ